ಮೇಲೆ ಎಲ್ಲ ಗಾಯ ಕಚ್ಚಿ ಕಚ್ಚಿ ಬಲ ಜೀವಂತವಾಗಿ ಬಿಟ್ಟಿದ್ದಿದ್ರೆ ಸಾಕಿತ್ತು ಸರ್ ನಮ್ಗೆ.
ಗಾಯ ಮಾಡವ್ರೆ, ಪರ್ಚಿದ್ದಾರೆ, ಕಚ್ಚಿದ್ದಾರೆ ಸರ್, ಎದೆಗೆ ಕಚ್ಚವ್ರೆ.
ಅವ್ರು ಯಾರ ಮೇಲೆ ನನ್ ಕಂಪ್ಲೇಂಟ್ ಕೊಡ್ತಾ ಇರ್ಲಿಲ್ಲ. ನನ್ ಮಗಳಿಗೆ ರೇಪ್ ಮಾಡಿ ಜೀವಂತಾಗಿ ಬಿಟ್ಟಿದ್ದಿದ್ರು. ನನ್ ಸಾಯೋವರೆಗೂ ನನ್ ಮಗಳಿಗೆ ನೋಡ್ತಾ ಇದ್ದೆ.
ಭದ್ರಾಪುರದಲ್ಲಿ ನಿನ್ನೆ ಆ ಹುಡುಗಿ ಸತ್ತೋಗಿತ್ತು, ಏನ್ ಕಾರಣ ಅಂತ ಗೊತ್ತಿಲ್ಲ ಅಂತ ಹೇಳಿದ್ವಿ. ಇವತ್ತು ಪೋಸ್ಟ್ ಮಾರ್ಟಮ್ ಅಲ್ಲಿ ಗೊತ್ತಾಗಿದೆ, ಹುಡುಗಿನ ಕಚಡ ಸೂಳೆ ಮಕ್ಕಳು 4 ಜನಕ್ಕೂ ಮೇಲೆ ರೇಪ್ ಮಾಡಿ ಕೊಲೆ ಮಾಡಿದಾರೆ. ಎಷ್ಟು ಹೆಂಗೆಂಗ್ ಸಾಯಿಸಿದಾರಂತ ಹುಡುಗಿನ ಸಿಗರೇಟ್ ಅಲ್ಲಿ ಚುಚ್ಚಿ ಮಚ್ಚಲೆಲ್ಲ ಹೊಡೆದಿದ್ದಾರೆ, ಬೆನ್ನು ಮೂಳೆಲ್ಲ ಮುರಿದಾಕಿ ಕತ್ತು ತಿರುಗಿಸಿ ಕತ್ತು ಮೇಲೆ ಕಾಲಿಟ್ಟು ಕೊಲೆ ಮಾಡಿದಾರೆ. ಅಷ್ಟು ಕ್ರೂರವಾಗಿ ಕೊಲೆ ಮಾಡುವಂತದ್ ಏನ್ ಮಾಡಿತ್ತು ಹುಡುಗಿ? ಕೂಗಕ್ಕೂ ಬಾಯಿ ಇಲ್ಲ, ಕಿವಿ ಕೆಲ್ಸಲ್ಲ ಅಂತ ಹುಡುಗಿನ ಕರ್ಕೊಂಡೋಗಿ ಕತ್ಲಲ್ಲಿ ಒಂದು ಕರೆಂಟ್ ಫೆಸಿಲಿಟಿ ಇಲ್ಲ ಊರಲ್ಲಿ ಕರೆಕ್ಟ್ ಆಗಿ. ಇಂಥ ಊರಲ್ಲಿ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಅಷ್ಟು ಈಸಿಯಾಗಿ ರೇಪ್ ಮಾಡಿ ಸಾಯಿಸಿ, ಅದು ಬರ್ಬರವಾಗಿ ಸಾಯಿಸಿದಾರೆ. ಇವ್ರ ಜನ ನೋಡಿ ಪಾಪ, ಬಡವ್ರಿಗೆ ಅನ್ಯಾಯ ಆದ್ರೆ ಯಾರು ಧ್ವನಿ ಎತ್ತಲ್ಲ, ಯಾವ ಮೀಡಿಯಾದವ್ರು ಇದನ್ನ ಪ್ರಶ್ನೆ ಮಾಡ್ತಿಲ್ಲ. ಅದೇ ಒಬ್ಬ ಪೊಲೀಸ್ ಮಗಳು, ರಾಜಕಾರಣಿ ಮಗಳು ಆಗಿದ್ರೆ ದೊಡ್ಡ ಹೈಲೈಟ್ ನ್ಯೂಸ್ ಅದೇ. ವಿತ್ ಇನ್ 1 ಡೇ ಅವ್ರಿಗೆ ಶಿಕ್ಷೆ ಆಗ್ತಿತ್ತು, ಕೊಲೆ ಮಾಡ್ತಿದ್ರಿ, ಇಲ್ಲ ಎನ್ಕೌಂಟರ್ ಮಾಡ್ತಿದ್ರಿ. ಮಾಡ್ರಿ ಇವಾಗ ಈ ಹುಡುಗಿನ, ಈ ಹೆಣ್ಣು ಮಗು ಪಾಪ ಸತ್ತಿರೋದು ಯಾರು ಮಾಡಿದಾರೋ ಎನ್ಕೌಂಟರ್ ಮಾಡಿ ಸರ್ ದಯವಿಟ್ಟು. ಆತರ ಆದ್ರೇನೆ ಭಯ ಬರೋದು, ಏನಾದ್ರು ಚೇಂಜಸ್ ಆಗೋದು.